कौन तानाशाही बढ़ा रहा है, कौन ऑपोजिशन, मतलब कोई भी उनका सामना करे, कोई भी सवाल करे तो उनको उठा के जेल में भरा जा रहा है। पब्लिक जानती है कि अनएम्प्लॉयमेंट किस स्तर पे है, पब्लिक जानती है कि इलेक्ट्रल बॉन्ड्स कहाँ से आए।
ಅದೊಂದು ಕಾಲವಿತ್ತು. ದೇಶದ ಖ್ಯಾತನಾಮ ಸ್ಟಾರ್ಗಳು ದೇಶದ ರಾಜಕೀಯದ ಬಗ್ಗೆ, ಇಲ್ಲಿನ ಪ್ರಮುಖ ಬೆಳವಣಿಗೆಗಳ ಬಗ್ಗೆ, ಜನರ ಜೀವನದ ಬಗ್ಗೆ ಮುಕ್ತವಾಗಿ ಮಾತಾಡ್ತಿದ್ರು, ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ರು, ಟೀಕೆ ಟಿಪ್ಪಣಿಯನ್ನು ಮಾಡ್ತಾ ಇದ್ರು. ಯುಪಿಎ ಎರಡನೇ ಅವಧಿಯಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಒಂದೆರಡು ರೂಪಾಯಿ ಏರಿದ ಕೂಡಲೇ ಬಾಲಿವುಡ್ನ ಬಿಗ್ ಬಿ ಅಮಿತಾಬ್ ಬಚ್ಚನ್ ವ್ಯಂಗ್ಯವಾಗಿ ಟ್ವೀಟ್ ಮಾಡ್ತಾ ಇದ್ದಿದ್ದು, ಅದನ್ನು ಮತ್ತೆ ಎಲ್ಲರೂ ಸುದ್ದಿ ಮಾಡ್ತಾ ಇದ್ದಿದ್ದು ನಿಮ್ಗೆ ನೆನಪಿರಬಹುದು. ಆದರೆ ಹಾಲಿ ಬಿಜೆಪಿ ಲೋಕಸಭಾ ಅಭ್ಯರ್ಥಿ ಕಂಗನಾ ರಣಾವತ್ ನಿಜವಾದ ಸ್ವಾತಂತ್ರ್ಯ ಬಂದಿದ್ದು ಇಂಥ ವರ್ಷದಲ್ಲಿ ಅಂತ ಹೇಳಿದ್ರಲ್ಲ, ಅದೇ 2014ರಲ್ಲಿ. ಆಮೇಲೆ ಈ ದೇಶದಲ್ಲಿ ಅಮಿತಾಬ್ ಬಚ್ಚನ್ ಸಹಿತ ಎಲ್ಲ ಸ್ಟಾರ್ಗಳಿಗೆ ಇದ್ದ ಟ್ವೀಟ್ ಮಾಡುವ, ಮಾತಾಡುವ, ಟೀಕೆ ಟಿಪ್ಪಣಿ ಮಾಡುವ ಸ್ವಾತಂತ್ರ್ಯವೇ ಇಲ್ಲವಾಯಿತು. ದೇಶವನ್ನ ನಿರುದ್ಯೋಗ, ಭಾರಿ ಬೆಲೆ ಏರಿಕೆಯಂತಹ ಭೀಕರ ಸಮಸ್ಯೆಗಳು ಇನ್ನಿಲ್ಲದಂತೆ ಕಾಡ್ತಾ ಇದ್ರು. ಪೆಟ್ರೋಲ್ ಬೆಲೆ 100 ರೂಪಾಯಿ ಮೀರಿದ್ರೂ ಅಮಿತಾಬ್ ಬಚ್ಚನ್ ಅವರ ಪತ್ತೇನೇ ಇಲ್ಲ. ಇನ್ನುಳಿದ ಸ್ಟಾರ್ಗಳ ಬಗ್ಗೆ ಏನು ಹೇಳದೇ ಇರೋದೇ ಲೇಸು. ಅಲ್ಲೊಬ್ಬರು ಪ್ರಕಾಶ್ ರಾಜ್, ಇಲ್ಲೊಬ್ಬರು ಸಿದ್ಧಾರ್ಥ್ ಕಿಶೋರ್ ಅಂತ ಬಿಟ್ರೆ ಯಾವ ಮುಖ್ಯ ಸ್ಟಾರ್ಗಳು ಪ್ರಾಮಾಣಿಕವಾಗಿ ಅಭಿಪ್ರಾಯ ಹೇಳೋ ಧೈರ್ಯ ತೋರಿಸೋದೇ ಇಲ್ಲ. ಆದ್ರೆ Vishal Dadlani ಮಾತ್ರ ಟೋಟಲಿ ಡಿಫರೆಂಟ್. ಅವರು ಈಗಲೂ ದೇಶದ ಅತ್ಯಂತ ಸುಪ್ರಸಿದ್ಧ ಸಂಗೀತ ನಿರ್ದೇಶಕ. ದೊಡ್ಡ ದೊಡ್ಡ ಪ್ರೋಗ್ರಾಂಗಳನ್ನು ಮಾಡ್ತಾರೆ, ರಿಯಾಲಿಟಿ ಶೋಗಳಲ್ಲೂ ಬರ್ತಾರೆ, ಈ ದೇಶದ ಸೂಪರ್ ಸ್ಟಾರ್ಗಳ ಚಿತ್ರಗಳಿಗೆ ಸಂಗೀತ ಕೊಡ್ತಾರೆ. ಸ್ವತಃ ಅವರೇ ಒಬ್ಬ ಸಂಗೀತದ ಸೂಪರ್ ಸ್ಟಾರ್. ಆದರೆ Vishal Dadlani ಯಾವತ್ತೂ ತಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ಹೇಳಲು ಹಿಂಜರಿದೇ ಇಲ್ಲ. ವಿಶೇಷವಾಗಿ ಕೋಮುವಾದದ ವಿರುದ್ಧ, ಜನರ ಸಮಸ್ಯೆಗಳ ಬಗ್ಗೆ ಅವರು ನಿಷ್ಠುರವಾಗಿ ಮಾತಾಡುತ್ತಲೇ ಬಂದಿದ್ದಾರೆ. ಈಗ ಮತ್ತೆ ಮತದಾನ ಮಾಡುವ ವಿಷಯ ಹೇಳುತ್ತಲೇ ಯಾರಿಗೆ ಮತ ಹಾಕಬೇಕು, ಯಾರಿಗೆ ಹಾಕಬಾರದು ಎಂಬುದನ್ನು ಸರಿಯಾಗಿ ಗೊತ್ತಾಗುವ ಹಾಗೆ ಹೇಳಿದ್ದಾರೆ. ದೇಶ ಯಾವ ದಿಕ್ಕಿನತ್ತ ಹೋಗ್ತಾ ಇದೆ, ಇಲ್ಲಿ ಯಾರು ಸರ್ವಾಧಿಕಾರ ತರಲು ನೋಡ್ತಾ ಇದ್ದಾರೆ, ಯಾರು ಟೀಕಾಕಾರರನ್ನ ಮಟ್ಟ ಹಾಕ್ತಾ ಇದ್ದಾರೆ, ಯಾರು ಸುಖ ಸುಮ್ಮನೆ ಕೇಸು ಹಾಕ್ತಾರೆ ಎಂದು ಜನರಿಗೆ ಚೆನ್ನಾಗಿ ಗೊತ್ತಿದೆ ಅಂತ ಅವರು ಹೇಳಿದ್ದಾರೆ. ಹೀಗೆ ಮೋದಿ ಸರ್ಕಾರದ ವಿರುದ್ಧ Vishal Dadlani ಜನರಿಗೆ ಸಂದೇಶ ರವಾನಿಸಿದ್ದಾರೆ. ವಿಶಾಲ್ ಇವತ್ತಿಗೂ ಬಹು ಬೇಡಿಕೆಯ ಸಂಗೀತ ನಿರ್ದೇಶಕ, ಆದರೆ ಅಷ್ಟೇ ದಿಟ್ಟ ನಾಗರಿಕ. ದೇಶದ ಹಿತಾಸಕ್ತಿ ಇಟ್ಟುಕೊಂಡು ಮಾತಾಡುವುದಕ್ಕೆ ಅವರಿಗೆ ಯಾವ ಭಯವೂ ಇಲ್ಲ, ಹಿಂಜರಿಕೆಯೂ ಇಲ್ಲ. ಆಡಳಿತ ನಡೆಸುವವರನ್ನ ಓಲೈಸುವ ಜಾಯಮಾನ ಅವರದಲ್ಲ, ಭಟ್ಟಂಗಿತನ ಅವರಲ್ಲಿಲ್ಲ. ಹಾಗಾಗಿಯೇ ಅವರು ಅಮಿತಾಬ್ ಬಚ್ಚನ್ ಹಾಗೆ ಬರೀ ಹೆಸರಿಗೆ ಹೀರೋ ಅಲ್ಲ, ಅವರೊಬ್ಬ ರಿಯಲ್ ಹೀರೋ. ಅಂತಹ ರಿಯಲ್ ಹೀರೋಗಳ ಸಂಖ್ಯೆ ಹೆಚ್ಚಲಿ.